ಫ್ರೆಂಡ್ಸ್, Raj Jobsಗೆ ಸ್ವಾಗತ. ಫ್ರೆಂಡ್ಸ್, ಎರಡು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ಹುದ್ದೆಗಳು ನೋಡಿ, ಎರಡು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ಬೃಹತ್ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಆಫೀಸ್ ಅಸಿಸ್ಟೆಂಟ್ ಹಾಗೂ ಇನ್ನೂ ಉಳಿದಂತಹ ಹುದ್ದೆಗಳಿಗೆ ನೇಮಕಾತಿ ಇರುತ್ತೆ. ಕೇವಲ ಎಂಟನೇ ತರಗತಿ ಮತ್ತು ಎಸ್ ಎಸ್ ಎಲ್ ಸಿ ಮಾಡಿದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. ಕಾಯಂ ಹುದ್ದೆಗಳಾಗಿರ್ತವೆ, ಹಾಗೆ ಸೆಂಟ್ರಲ್ ಗೌರ್ಮೆಂಟ್ ಹುದ್ದೆಗಳಾಗಿರ್ತವೆ ನೋಡಿ, ಕಾಯಂ ಉದ್ಯೋಗಗಳಾಗಿರ್ತವೆ. ಈ ಒಂದು ಹುದ್ದೆಗಳಿಗೆ ಕರ್ನಾಟಕದ ಯಾವುದೇ ಡಿಸ್ಟಿಕ್ಕಿಂದ ಕೂಡ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಹದಿನೈದು ಸಾವಿರದಿಂದ ಎಪ್ಪತ್ತೊಂಬತ್ತು ಎಪ್ಪತ್ತೊಂದು ಸಾವಿರವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಬನ್ನಿ, ಇದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಇನ್ನು ಉದ್ಯೋಗ ಸ್ಥಳ ಕರ್ನಾಟಕ ಸೇರಿ ಆಲ್ ಇಂಡಿಯಾದಲ್ಲಿ ನೇಮಕಾತಿ ಆಗುತ್ತೆ. ಅರ್ಜಿ ಮೋಡು ಆನ್ಲೈನ್ ಮೋಡು ಇರುತ್ತೆ. ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬೇಕಾಗುತ್ತೆ ನೋಡಿ. ಆನ್ಲೈನ್ ಮೂಲಕ ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಫ್ರೆಂಡ್ಸ್, ಹುದ್ದೆಗಳನ್ನು ವಿವರವನ್ನು ನೋಡೋದಾದರೆ ಇಲ್ಲಿ ನೋಡಿ, ಪರೀಕ್ಷಕ ಅರವತ್ತು ಹುದ್ದೆಗಳಿದ್ದಾವೆ, ಓದುಗ ಹನ್ನೊಂದು ಹುದ್ದೆಗಳು, ಹಿರಿಯ ದಂಡಾಧಿಕಾರಿ ಒಂದುನೂರು ಹುದ್ದೆಗಳು, ಹಾಗೆ ಜೂನಿಯರ್ ದಂಡಾಧಿಕಾರಿ ಎರಡು ನೂರ ನಲವತ್ತೆರಡು ಹುದ್ದೆಗಳು, ಪ್ರಕ್ರಿಯೆ ಬರಹಗಾರ ಒಂದು ಹುದ್ದೆ, ಹಾಗೆ ಜೆರಾಕ್ಸ್ ಆಪರೇಟರ್ ಐವತ್ತ್ಮೂರು ಹುದ್ದೆಗಳಿದ್ದಾವೆ, ಚಾಲಕ ಇಪ್ಪತ್ತೇಳು ಹುದ್ದೆ ಮತ್ತು ನಕಲುದಾರ ಅಟೆಂಡೆಂಟ್ ಇಲ್ಲಿ ನೋಡಿ ಹದ್ ಹದಿನಾರು ಹುದ್ದೆಗಳಿದ್ದಾವೆ. ಹಾಗೆ ಕಚೇರಿ ಸಹಾಯಕ ಆರುನೂರ ಮೂವತ್ತೆಂಟು ಹುದ್ದೆಗಳು, ಸ್ವಚ್ಛತಾ ಕೆಲಸಗಾರ ಮತ್ತು ಸ್ಕ್ಯಾವೆಂಜರ್ ಎರಡು ನೂರ ಎರಡು ಹುದ್ದೆಗಳಿದ್ದಾವೆ. ಹಾಗೆ ತೋಟಗಾರ ಹನ್ನೆರಡು ಹುದ್ದೆಗಳು, ಕಾವಲುಗಾರ ಮತ್ತು ರಾತ್ರಿ ಕಾವಲುಗಾರ ನಾಲ್ಕುನೂರ ಐವತ್ತೊಂಬತ್ತು ಹುದ್ದೆಗಳಿದ್ದಾವೆ ನೋಡಿ. ನೋಡಿ, ಇಷ್ಟೊಂದು ಹುದ್ದೆಗಳಿದ್ದಾವೆ. ಈ ಒಂದು ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಮಸಾಲ್ಟಿ ಎಂಬತ್ತೈದು ಹುದ್ದೆಗಳಿದ್ದಾವೆ. ಹಾಗೆ ಫ್ರೆಂಡ್ಸ್, ಹದಿನೆಂಟು ಹುದ್ದೆಗಳು ಮತ್ತು ಎಕ್ಸ್ಟ್ರಾ ಇದ್ದಾವೆ ನೋಡಿ. ಇನ್ನು ಸ್ವೀಪರ್ ಮತ್ತು ಮಸಾಲ್ಚಿ ಒಂದು ಹುದ್ದೆಗಳಿದ್ದಾವೆ. ಜಲಗಾರ ಮತ್ತು ಜಲ ಮಹಿಳೆ ಎರಡು ಹುದ್ದೆಗಳಿದ್ದಾವೆ. ಹಾಗೆ ಮಸಾಲ್ಟಿ ನಾಲ್ಕುನೂರ ಎರಡು ಹುದ್ದೆಗಳಿದ್ದಾವೆ ನೋಡಿ. ನೋಡಿ, ಈ ಒಂದು ಹುದ್ದೆಗಳಿಗೆ ಆಯ್ಕೆ ಮಾಡಿಕೊಂಡು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಶೈಕ್ಷಣಿಕ ಅರ್ಹತೆಯನ್ನು ನೋಡೋದಾದರೆ ಎಂಟನೇ ತರಗತಿ ಮತ್ತು ಎಸ್ ಎಲ್ ಸಿ ಓದಿದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಪರೀಕ್ಷಕ, ಓದುಗ, ಹಿರಿಯ ದಂಡಾಧಿಕಾರಿ, ಜೂನಿಯರ್ ದಂಡಾಧಿಕಾರಿ, ಪ್ರಕ್ರಿಯೆ ಬರಹಗಾರ ಮತ್ತು xerox operator S L C ಕೇಳಿದ್ದಾರೆ. ಹಾಗೆ ಚಾಲಕ, ನಕಲುದಾರ ಅಟೆಂಡೆಂಟ್ ಮತ್ತು ಕಚೇರಿ ಸಹಾಯಕ ಎಂಟನೇ ತರಗತಿ ಪಾಸಾಗಿದ್ದರೆ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಫ್ರೆಂಡ್ಸ್, ಸ್ವಚ್ಛತಾ ಕೆಲಸಗಾರ, ಸ್ಕ್ಯಾವೆಂಜರ್, ತೋಟಗಾರ ಹಾಗೂ ಕಾವಲುಗಾರ ಮತ್ತು ರಾತ್ರಿ ಕಾವಲುಗಾರ ಹಾಗೂ ಇಲ್ಲಿ ನೋಡಿ ಮಸಾಲ್ಟಿ ಮತ್ತು ಜಲಗಾರ, ಜಲಮಹಿಳೆ, ಮಸಾಲ್ಟಿ ಎಲ್ಲ ಹುದ್ದೆಗಳಿಗೂ ಕೂಡ ಎಂಟನೇ ತರಗತಿ ಮಾಡಿದಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಯಾವ ಒಂದು ಹುದ್ದೆಗಳಿಗೆ ಎಷ್ಟು ಸಂಬಳ ಅಂತ ನೋಡೋದಾದರೆ ಇಲ್ಲಿ ನೋಡಿ, ಪರೀಕ್ಷಕ, ಓದುಗ ಮತ್ತು ಹಿರಿಯ ದಂಡಾಧಿಕಾರಿ ಹತ್ತೊಂಬತ್ತು ಸಾವಿರದಿಂದ ಎಪ್ಪತ್ತೊಂದು ಸಾವಿರ ಇರುತ್ತೆ. ಜೂನಿಯರ್ ದಂಡಾಧಿಕಾರಿ ಹತ್ತೊಂಬತ್ತು ಸಾವಿರದಿಂದ ಅರವತ್ತೊಂಬತ್ತು ಸಾವಿರ. ಹಾಗೆ ಪ್ರಕ್ರಿಯೆ ಬರಹಗಾರ ಮತ್ತು ಜೆರಾಕ್ಸ್ ಆಪರೇಟರ್ ಚಾಲಕ ಹದಿನಾರು ಸಾವಿರದಿಂದ ಎಪ್ಪತ್ತೊಂದು ಸಾವಿರವರೆಗೆ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಇನ್ನು ಫ್ರೆಂಡ್ಸ್, ಇಲ್ಲಿ ನೋಡಿ, ನಕಲು ಅಟೆಂಡೆಂಟ್ ಹಾಗೂ ಕಚೇರಿ ಸಹಾಯಕ, ಸ್ವಚ್ಛತಾಗಾರ, ತೋಟಗಾರ ಮತ್ತು ರಾತ್ರಿ ಕಾವಲುಗಾರ ಮತ್ತು ಇಲ್ಲಿ ನೋಡಿ ಮಸಾಲ್ಟಿ, ಜಲಗಾರ ಮತ್ತು ಜಲಮಹಿಳೆ, ಮಸಾಲ್ಟಿ ಟೋಟಲ್ ಎಲ್ಲ ಹುದ್ದೆಗಳಿಗೂ ಇಲ್ಲಿ ನೋಡಿ ಹದಿನೈದು ಸಾವಿರದಿಂದ ಐವತ್ತೆಂಟು ಸಾವಿರ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಅದು ಜಾಸ್ತಿ ಕೂಡ ಆಗ್ತಾ ಹೋಗುತ್ತೆ.
ಇನ್ನು ಇಲ್ಲಿ ನೋಡಿ, ಏಜ್ ಲಿಮಿಟನ್ನು ನೋಡೋದಾದರೆ ಹದಿನೆಂಟರಿಂದ ಮೂವತ್ತೆರಡು ವರ್ಷದ ಒಳಗಿನವರು ಅರ್ಜಿಗಳನ್ನು ಸಲ್ಲಿಸಬಹುದು. ಇದಕ್ಕೆ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. B C, M B C, ಹಿಂದುಳಿದ ವರ್ಗ, ಮುಸ್ಲಿಂ, ಡಿನೋಟಿಫೈಡ್ ಸಮುದಾಯಗಳ ಅಭ್ಯರ್ಥಿಗಳು ಎರಡು ವರ್ಷಗಳ, ಹಾಗೆ ಎಸ್ ಸಿ ಎಸ್ ಟಿ ವಿಧವೆ ಅಭ್ಯರ್ಥಿಗಳಿಗೆ ಐದು ವರ್ಷ ಮತ್ತು ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಹತ್ತು ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಇನ್ನು ಅರ್ಜಿ ಶುಲ್ಕವನ್ನು ನೋಡೋದಾದರೆ ಇಲ್ಲಿ ನೋಡಿ, ಹಿಂದುಳಿದ ವರ್ಗ, ಮುಸ್ಲಿಂ ಮತ್ತು ಡಿನೋಟಿಫೈಡ್ ಸಮುದಾಯಗಳು ಐನೂರು ರೂಪಾಯಿ ಇದ್ದರೆ, ವಿಧವೆ, S C S T, P W D ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಅರ್ಜಿ ಶುಲ್ಕ ಇರೋದಿಲ್ಲ. ಪಾವತಿ ಮಾಡುವ ವಿಧಾನ ಬ್ಯಾಂಕ್ ಮೂಲಕ ನೀವು ಪಾವತಿಯನ್ನು ಮಾಡ್ಬೋದು. ಇನ್ನು ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ ಲಿಖಿತ ಪರೀಕ್ಷೆ, ಕೌಶಲ್ಯ ಪರೀಕ್ಷೆ, ಸಂದರ್ಶನದ ಮೂಲಕ ಆಯ್ಕೆಯನ್ನು ಮಾಡಿಕೊಳ್ಳಲಾಗುತ್ತೆ. ಹಾಗೆ ಇನ್ನು ಫ್ರೆಂಡ್ಸ್, ಈ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಹೈಕೋರ್ಟ್ ಉದ್ಯೋಗಗಳಾಗಿರ್ತವೆ, ಪರ್ಮನೆಂಟ್ ಉದ್ಯೋಗಗಳಾಗಿರ್ತವೆ. ಇನ್ನು ಅರ್ಜಿ ಸಲ್ಲಿಕೆ ಆಲ್ರೆಡಿ ಶುರುವಾಗಿದೆ, ಅರ್ಜಿಗಳನ್ನು ಸಲ್ಲಿಸಬಹುದು. ಇಪ್ಪತ್ತೇಳು ಮೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಆಗಿರುತ್ತೆ ನೋಡಿ. ಹಾಗೇನೆ ಇಪ್ಪತ್ತೇಳು ಮೇ ನೋಡಿ ಕೊನೆಯ ದಿನಾಂಕದೊಳಗಾಗಿ ನೀವು ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವಾಗ Aadhaar card, caste income certificate ಮತ್ತು ನಿಮ್ಮ ಎಜುಕೇಷನಲ್ ಡಾಕ್ಯುಮೆಂಟ್ಸು, ಹಾಗೆ ಪಾಸ್ಪೋರ್ಟ್ ಅಳತೆ ಒಂದು ಫೋಟೋ ಇಷ್ಟನ್ನು ತೆಗೆದುಕೊಂಡು ನೀವು ಆನ್ಲೈನ್ ಮೂಲಕ ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಅರ್ಜಿಗಳನ್ನು ಸಲ್ಲಿಸಬಹುದು.